ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ನಾಲ್ಕನೇ ತರಗತಿಯ ಕನ್ನಡದಲ್ಲಿ ಪ್ರವಾಸ ಹೋಗೋಣ ಈ ಪಾಠದ ಪ್ರಶ್ನೋತ್ತರಗಳನ್ನ ನೋಡೋಣ. ನೋಡಿ, ಇಲ್ಲಿ ಅಭ್ಯಾಸ ಕೊಟ್ಟಿದ್ದಾರೆ. ಅದರಲ್ಲಿ ಫಸ್ಟ್ ಮೈನ್ ಬಂದು ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಉತ್ತರ, ಮಕ್ಕಳೆಲ್ಲರೂ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಸೆಕೆಂಡ್ ಒನ್, ಪ್ಲಾಟ್ಫಾರ್ಮ್ ಎಂದರೇನು? ಉತ್ತರ, ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಜಾಗವನ್ನು ಪ್ಲಾಟ್ಫಾರ್ಮ್ ಎನ್ನುವರು. ಮುಂದಿನ ಪ್ರಶ್ನೆ, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ಉತ್ತರ, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ಮಧು ಮತ್ತು ರಾಜು ಜೊತೆ ಸಂವಾದ ನಡೆಸಿದರು. ನಾಲ್ಕನೇ ಪ್ರಶ್ನೆ, ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ಉತ್ತರ, ರೈಲು ಚುಕ್ಪುಕ್ ಎಂದು ಶಬ್ದ ಮಾಡುತ್ತಾ ಚಲಿಸುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಆ ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಅದರಲ್ಲಿ ಫಸ್ಟ್ ಕ್ವಶನ್ ನೋಡಿ, ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಏಕೆ ಭಕ್ತಿ ಉಕ್ಕಿ ಬರುತ್ತದೆ? ಉತ್ತರ, ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಉಕ್ಕಿ ಬರುತ್ತದೆ, ಏಕೆಂದರೆ ಆ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ಸೆಕೆಂಡ್ ಕ್ವಶನ್ ನೋಡಿ, ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರುತ್ತವೆ? ಉತ್ತರ, ರೈಲು ನಿಲ್ದಾಣದಲ್ಲಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮ್, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿಗಳು ಸೌಲಭ್ಯಗಳಿರುತ್ತವೆ. ನೆಕ್ಸ್ಟ್ ಮೈ ನೋಡಿ, ಇ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೇ ಪ್ರಶ್ನೆ, ನಿಮ್ಮದು ಯಾವೂರು ಮಕ್ಕಳೇ? ಯಾರು ಈ ಮಾತನ್ನು ಕೆನಡಿ ಹೇಳಿದರು. ಯಾರಿಗೆ? ಈ ಮಾತನ್ನು ಮಕ್ಕಳಿಗೆ ಹೇಳಿದರು. ಸೆಕೆಂಡ್ ಕ್ವಶನ್ ನೋಡಿ, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸಲಿಲ್ಲವೇ? ಯಾರು ಈ ಮಾತನ್ನು ಮಕ್ಕಳು ಹೇಳಿದರು. ಯಾರಿಗೆ? ಈ ಮಾತನ್ನು ಮಧುಗೆ ಹೇಳಿದರು. ಮೂರನೇ ಪ್ರಶ್ನೆ, ಅದು ರೈಲು ಬಂದೇ ಅದೋ ರೈಲು ಬಂದೇ ಬಿಟ್ಟಿತು. ಯಾರು ಈ ಮಾತನ್ನು ಕಾರ್ತಿಕ್ ಹೇಳಿದನು. ಯಾರಿಗೆ? ಈ ಮಾತನ್ನು ಮಕ್ಕಳಿಗೆ ಹೇಳಿದನು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಮೊದಲನೇದಾಗಿ, ಇವರೆಲ್ಲರೂ ನಮ್ಮಂತೆಯೇ ಡ್ಯಾಶ್ ಹೊರಟಿರುವವರೇ ಗುರುಗಳೇ. ಆಪ್ಷನ್ಸ್ ನೋಡಿ, ಪ್ರಯಾಣಕ್ಕೆ, ಪ್ರವಾಸಕ್ಕೆ, ಕೆಲಸಕ್ಕೆ, ಸ್ಥಳಗಳಿಗೆ. ಉತ್ತರ ಪ್ರವಾಸಕ್ಕೆ. ಸೆಕೆಂಡ್ ಕ್ವಶನ್ ನೋಡಿ, ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ. ಆಪ್ಷನ್ಸು ಬಸ್ಸು, ರೈಲು, ವಿಮಾನ, ದೋಣಿ. ಉತ್ತರ ರೈಲು.
ಮೂರನೇ ಪ್ರಶ್ನೆ ನೋಡಿ, ಮೂರ್ತಿಗಳ ಮುಖದಲ್ಲಿ ಡ್ಯಾಶ್ ಯ ಭಾವನೆಯು ಎದ್ದು ಕಾಣುತ್ತದೆ. ಆಪ್ಷನ್ಸು ಕ್ರೂರತೆ, ಶಾಂತತೆ, ವಿಧೇಯತೆ, ಗಂಭೀರತೆ. ಉತ್ತರ ಶಾಂತತೆಯ ಭಾವನೆ. ನೆಕ್ಸ್ಟು ಉ ಸ್ಥಳ ಹಾಗೂ ಸ್ಥಳ ವಿಶೇಷಗಳನ್ನು ಪರಸ್ಪರ ಹೊಂದಿಸಿ ಬರೆಯಿರಿ. ಇಲ್ಲಿ ಆ ಪಟ್ಟಿ ಕೊಟ್ಟಿದ್ದಾರೆ ಮಕ್ಕಳ, ಆ ಪಟ್ಟಿ ಕೊಟ್ಟಿದ್ದಾರೆ. ಇದರಲ್ಲಿ ಎರಡನ್ನೂ ಹೊಂದಿಸಿ ಬರೆಯಿರಿ, ಉತ್ತರನ ಇಲ್ಲಿ ಮುಂದೆ ಬರೀಬೇಕು. ಓಕೆ, ಫಸ್ಟ್ ಒನ್ನು ಹಂಪಿ. ಹಂಪಿನಲ್ಲೇನು ಕಲ್ಲಿನ ರಥ ನೋಡಿ, ಇಲ್ಲಿ ಫಸ್ಟ್ ಒನ್ನಲ್ಲಿ ಬರ್ದಿದ್ದೀನಿ. ಸೆಕೆಂಡ್ ಒನ್ ಶ್ರವಣ ಬೆಳಗೊಳ, ಉತ್ತರ ಗೊಮ್ಮಟೇಶ್ವರ ವಿಗ್ರಹ. ನೋಡಿ ಈ ರೀತಿ ಬರ್ಕೋಬೇಕು. Next third one Vijayapura. Vijayapura Gol Gumbaz, ಉತ್ತರನ ಗೋಲ್ ಗುಂಬಜ್ ಅಂತ ಇಲ್ಲಿ ಬರೀಬೇಕು ಮಕ್ಕಳ. ಬೆಂಗಳೂರು, ಉತ್ತರ ವಿಧಾನಸೌಧ. ನಾಲ್ಕನೇದ್ರ ಮುಂದೆ ವಿಧಾನಸೌಧ ಅಂತ ಬರ್ಕೊಳ್ಳಿ. ನೆಕ್ಸ್ಟ್ ನೋಡಿ ಭಾಷಾ ಚಟುವಟಿಕೆ. ಇದರಲ್ಲಿ ಅ ಮಾದರಿಯಲ್ಲಿ ಸೂಚಿಸಿರುವಂತೆ ಪ್ರಶ್ನಾರ್ಥಕ ವಾಕ್ಯ ರಚಿಸಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ. ವಿಧಾನಸೌಧ ಬೆಂಗಳೂರಿನಲ್ಲಿದೆ. ಅದಕ್ಕೆ ಕ್ವಶನ್ ಯಾವ ರೀತಿ ಬರೀಬೇಕು ನೋಡಿ, ವಿಧಾನಸೌಧ ಯಾವ ಊರಿನಲ್ಲಿದೆ ಅಂತ ಕ್ವಶನ್ನು ರಚನೆ ಮಾಡಿದ್ದಾರೆ. ನಾವು ಅದೇ ರೀತಿ ಬೇರೆ ಬೇರೆ ವಾಕ್ಯಗಳ ಪ್ರಶ್ನ ಪ್ರಶ್ನಾರ್ಥಕ ವಾಕ್ಯನ ರಚನೆ ಮಾಡಬೇಕು. ಮೊದಲನೇದಾಗಿ ಮಕ್ಕಳು ಮೈಸೂರಿಗೆ ಪ್ರವಾಸ ಹೋದರು. ಅದಕ್ಕೆ ಕ್ವಶನ್ ಯಾವ ರೀತಿ ಫಾರ್ಮ್ ಮಾಡಬೇಕು? ಮಕ್ಕಳು ಯಾವ ಊರಿಗೆ ಪ್ರವಾಸ ಹೋದರು? ಓಕೆ, ಸೆಕೆಂಡ್ ಒನ್ ನೋಡಿ, ರೈಲುಗಳು ಕಂಬಿಗಳ ಮೇಲೆ ಚಲಿಸುತ್ತವೆ. ಕ್ವಶನು ರೈಲುಗಳು ಯಾವುದರ ಮೇಲೆ ಚಲಿಸುತ್ತವೆ? ಓಕೆ, ಥರ್ಡ್ ಒನ್, ಮೇರಿ ನಾಲ್ಕನೆಯ ತರಗತಿಯಲ್ಲಿ ಓದುತ್ತಿದ್ದಾಳೆ. ಮೇರಿ ಯಾವ ತರಗತಿಯಲ್ಲಿ ಓದುತ್ತಿದ್ದಾಳೆ? ಈ ರೀತಿಯಾಗಿ ನಾವು ಕ್ವಶನ್ಸ್ನ ಫ್ರೇಮ್ ಮಾಡಬೇಕು ಮಕ್ಕಳ. ನೆಕ್ಸ್ಟ್ ಹೆಡ್ಡಿಂಗು ಆ ಕೊಟ್ಟಿರುವ ಪದ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ ಅಂತ ಇದೆ. ಅದರಲ್ಲಿ ಮೊದಲನೇದಾಗಿ ಪ್ರವಾಸ. ನಾನು ನನ್ನ ಕುಟುಂಬದವರ ಜೊತೆ ಮೈಸೂರು ಪ್ರವಾಸ ಮಾಡಿದೆ. ಸೆಕೆಂಡ್ ಒನ್ ಸಂಭಾಷಣೆ. ನನ್ನ ಹಾಗೂ ನನ್ನ ಗೆಳತಿಯ ಸಂಭಾಷಣೆ ಬಹಳ ಚೆನ್ನಾಗಿರುತ್ತದೆ. ಅದ್ಭುತ. ಅಜಂತನ ಗುಹೆಗಳು ಬಹಳ ಅದ್ಭುತವಾಗಿದೆ. ನಮಸ್ಕರಿಸು. ನಾನು ನನ್ನ ತಂದೆ ತಾಯಿಗೆ ಪ್ರತಿದಿನ ನಮಸ್ಕರಿಸುತ್ತೇನೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಸ್ವೀಕೃತ ಅಂದರೆ ಬಳಕೆಯಲ್ಲಿರುವ ಪದ ರೂಪ ಗಮನಿಸಿ ಅಂತ ಇದೆ. ಇದು ಯಾವ ರೀತಿ ನಾವು ಜನರಲ್ ಆಗಿ ಮಾತಾಡಬೇಕಾದ್ರೆ ಬಳಸುವಂಥ ಪದಗಳು, ಇಂಗ್ಲೀಷ್ ಪದಗಳು ನೋಡಿ. Plate, clerk, luggage room, computer, rail, doctor, class, screw, photo, school, dress, conductor, Platform, ticket counter, bag, police, engineer, driver. ಈ ರೀತಿಯಾಗಿ ಇಂಗ್ಲೀಷ್ ಪದಗಳನ್ನ ನಾವು ಮಾತಾಡಬೇಕಾದ್ರೆ ಬಳಸ್ಕೊಳ್ತೀವಲ್ವಾ. ನೆಕ್ಸ್ಟು ಈ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಕೇಳು, ಕೇಳಿಯಾನು, ಕೇಳಿಯಾರು ಅಂತ ಕೊಟ್ಟಿದ್ದಾರೆ ಅವರು. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? ಹೇಳು ಅಂತ ಕೊಟ್ಟಿದ್ದಾರೆ. ಉತ್ತರ ಹೇಳಿಯಾನು, ಹೇಳಿಯಾರು. ಓಕೆ, ನೆಕ್ಸ್ಟ್ ಒನ್ ಹೋಗು. ಉತ್ತರ ಹೋಗಿಯಾನು, ಹೋಗಿಯಾರು. ನೆಕ್ಸ್ಟ್ ಬೇಡು. ಉತ್ತರ ಬೇಡಿಯಾನು, ಬೇಡಿಯಾರು. ಮಾಡು, ಮಾಡಿಯಾನು, ಮಾಡಿಯಾರು. ಓಕೆ, ನೆಕ್ಸ್ಟ್ ಮಾದರಿಯಂತೆ ಪದ ಬಳ್ಳಿ ರಚಿಸಿ. ಮಾದರಿ ಅಂದರೆ ಎಕ್ಸಾಂಪಲು ಮರ. ಇಲ್ಲಿ ನೋಡಿ ರಾ ಕೊನೆ ಅಕ್ಷರ ಅಲ್ವಾ, ಮತ್ತೆ ಕೊನೆ ಅಕ್ಷರದಿಂದ ಇನ್ನೊಂದು ಪದನ ಬಳಸ್ಬೇಕು ನಾವು. ರಸ, ಇಲ್ಲಿ ಕೊನೆ ಅಕ್ಷರ ಯಾವುದು? ಸ. ಸ ಇಂದ ಮತ್ತೆ ಇನ್ನೊಂದು ಪದ ಸರ, ಮತ್ತೆ ರಾ ಬಂದಿದೆ, ರಾ ಇಂದ ರಥ. ಓಕೆನಾ? ಇಲ್ಲಿ ಜನಕ ಅಂತ ಕೊಟ್ಟಿದ್ದಾರೆ. ಲಾಸ್ಟ್ ಅಕ್ಷರ ಯಾವುದು? ಕ. ಕನಕ, ಅಗೇನ್ ಕ, ಕ ಬಂದಿದೆ ಕಳಸ. ಮತ್ತೆ ಕೊನೆ ಅಕ್ಷರ ಸ ಬಂದಿದೆ ಸಲಗ. ಓಕೆ, ನೆಕ್ಸ್ಟ್ ಇಲ್ಲಿ ವನಜ, ಜ ಬಂದಿದೆ ಜಲಜ, ಜ ಇಂದ ಮತ್ತೆ ಜಲ, ಲಾಯಿಂದ ಲಯ. ಓಕೆ, ಭವನ, ನಾಯಿಂದ ನದಿ, ದಿಯಿಂದ ದಿನಕರ, ರಾಯಿಂದ ರಥ. ಓಕೆನಾ? ನೋಡಿ ಮಕ್ಕಳ, ಬಳಕೆಯ ಚಟುವಟಿಕೆ. ಇದರಲ್ಲಿ ಫಸ್ಟ್ ಒನ್ ಏನು ಕೊಟ್ಟಿದ್ದಾರೆ? ನೀವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳ ಹೆಸರುಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ. ನಾನು ಯಾವ್ಯಾವ ಸ್ಥಳಗಳನ್ನ ನೋಡಿದ್ರು ಅದನ್ನು ಪಟ್ಟಿ ಮಾಡಿದ್ದೀನಿ. ನೀವು ನೋಡಿರೋಂಥ ಸ್ಥಳಗಳನ್ನ ನೀವು ಪಟ್ಟಿ ಮಾಡ್ಕೊಳ್ಳಿ ಮಕ್ಕಳ. ಇದನ್ನು ಎಕ್ಸಾಂಪಲ್ ರೀತಿಯಾಗಿ ನೀವು ಬಳಸ್ಕೋಬೋದು. ನಾನು ಪ್ರವಾಸದಲ್ಲಿ ನೋಡಿದ ಸ್ಥಳಗಳೆಂದರೆ ಧರ್ಮಸ್ಥಳ, ಹೊರನಾಡು, ಕುಕ್ಕೆ ಸುಬ್ರಹ್ಮಣ್ಯ, ಉಡುಪಿ, ಮುರುಡೇಶ್ವರ, ಸಿಗಂಧೂರು, ಶೃಂಗೇರಿ, ಮೈಸೂರು, ಆದಿಚುಂಚನಗಿರಿ, ಸಾವನದುರ್ಗ, ತಲಕಾಡು, ಗಗನಚುಕ್ಕಿ ಭರಚುಕ್ಕಿ, ಮಧುರೈ, ಶಿರಾ, ಶ್ರೀರಂಗಪಟ್ಟಣ ಮುಂತಾದವುಗಳು. ನೆಕ್ಸ್ಟ್ ನೋಡಿ, ನೀವು ನೋಡಿರುವ ವಾಹನಗಳ ಚಿತ್ರಗಳನ್ನು ಸಂಗ್ರಹಿಸಿ ಚಿತ್ರಕೋಶ ಸಿದ್ಧಪಡಿಸು ಅಂತ ಇದೆ. ನೀವು ಯಾವ್ಯಾವ ಗಾಡಿ, ವಾಹನಗಳು ಅಂದರೆ ಗಾಡಿಗಳು ಮಕ್ಕಳ, ನೀವು ಯಾವ್ಯಾವ ಗಾಡಿ ನೋಡಿರ್ತೀರೋ ಎಲ್ಲನೂ ಒಂದು ಬುಕ್ಲೆಟ್ ಥರ ಮಾಡಿಕೊಂಡು ಅದಕ್ಕೆ ಸ್ಟಿಕ್ ಆನ್ ಮಾಡಬೇಕು ನೀವು. ನೆಕ್ಸ್ಟು ಚಿತ್ರಗಳನ್ನು ಗಮನಿಸಿ ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆಗಳನ್ನು ಊಹಿಸಿ ಬರೆಯಿರಿ ಅಂತ ಇದೆ. ಇದು ಮೊದಲನೇ ಚಿತ್ರ. ಇವ್ರು ಯಾರು? ಇವರು ಡಾಕ್ಟರ್. ನೋಡಿ ಇಲ್ಲಿ ಸಿಂಬಲ್ ಇದಲ್ವಾ, ಇದು ಕ್ಲಿನಿಕ್ ಅಂತ ಹೇಳ್ತೀವಲ್ವ, ಆ ರೀತಿ ಡಾಕ್ಟರು, ಇವರು ಪೇಷೆಂಟು. ಇವ್ರ ಮಧ್ಯೆ ಏನೇನು ಕಾನ್ವರ್ಸೇಷನ್ ಆಗುತ್ತೆ ಅಂದ್ಬಿಟ್ಟು ನಾವಿಲ್ಲಿ ಬರ್ಕೊಳ್ತಾ ಹೋಗಬೇಕು. ನೋಡಿ ಇಲ್ಲಿ ಅವರೇ ಕೊಟ್ಟಿದ್ದಾರೆ. ವೈದ್ಯ, ವೈದ್ಯ ಏನು ಮಾತಾಡ್ತಾರೆ ಇಲ್ಲಿ ಬರಿಬೇಕು, ರೋಗಿ ಏನು ಮಾತಾಡ್ತಾರೆ ಇಲ್ಲಿ ಬರಿಬೇಕು.
ಓಕೆ, ವೈದ್ಯ ನೋಡಿ ಏನು ಮಾತಾಡ್ತಾರೆ. ವೈದ್ಯ, ಏನು ತೊಂದರೆಯಾಗಿದೆ ನಿಮಗೆ ಅಂತ ಕೇಳ್ತಾರೆ ಅಲ್ವಾ ನಾವು ಫಸ್ಟ್ ಹೋಗಿದ ತಕ್ಷಣ. ರೋಗಿ ಹೇಳ್ತಾರೆ, ಡಾಕ್ಟರೇ ನನಗೆ ಮೈಯಲ್ಲಿ ಹುಷಾರಿಲ್ಲ. ವೈದ್ಯ, ನಿನಗೆ ಜ್ವರ ಬಂದಿದೆ, ವಿಶ್ರಾಂತಿ ಅಗತ್ಯವಿದೆ. ರೋಗಿ, ಡಾಕ್ಟರ್ ನನಗೆ ಕಫ ಹಾಗೂ ತಲೆನೋವು ಇದೆ. ವೈದ್ಯ, ಸರಿ, ನಾನು ಪರೀಕ್ಷಿಸಿದ್ದೇನೆ, ಜ್ವರ ಕಡಿಮೆಯಾಗಲು ಒಂದು ಇಂಜೆಕ್ಷನ್ ಕೊಡುತ್ತೇನೆ. ರೋಗಿ, ಡಾಕ್ಟರ್ ನನಗೆ ಇಂಜೆಕ್ಷನ್ ಅಂದರೆ ಹೆದರಿಕೆಯಾಗುತ್ತದೆ, ಹಾಗಾದರೆ ಮಾತ್ರೆಗಳನ್ನು ಕೊಡುವೆ, ವೇಳೆಗೆ ಸರಿಯಾಗಿ ಮಾತ್ರೆ ತಗೋ ಅಂತ ಯಾರು ಹೇಳ್ತಾರೆ? ವೈದ್ಯರು ಹೇಳ್ತಾರೆ. ನೆಕ್ಸ್ಟು ರೋಗಿ, ಹಾಗೆಯೇ ಆಗಲಿ ಡಾಕ್ಟರ್ ಅಂತ ಹೇಳಿ ರೋಗಿ ಒಪ್ಕೊಳ್ತಾನೆ. ಓಕೆ, ನೆಕ್ಸ್ಟು ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ ನೋಡಿ ಮಕ್ಕಳ. ಏನಿದು? ಇದು ಒಂದು ಬಸ್ಸು. ಬಸ್ಸಲ್ಲಿ ಪ್ರಯಾಣ ಮಾಡ್ತಾರೆ ಅಂತ ಪ್ರಯಾಣಿಕರಿದ್ದಾರೆ ಮತ್ತು ಇವರು ಕಂಡಕ್ಟರ್ ಇದ್ದಾರೆ ಇಲ್ಲಿ ಅಲ್ವಾ. ಇವ್ರುಗಳ ಮಧ್ಯೆ ಏನೇನು ಕನ್ವರ್ಸೇಷನ್ ಆಗುತ್ತೆ ನೋಡೋಣ. ಇಲ್ಲಿ ಚಿತ್ರ ಎರಡು ಅಂತ ಕೊಟ್ಟಿದ್ದಾರೆ. ಕಂಡಕ್ಟರ್ ಮಾತಾಡೋದನ್ನು ಬರೀಬೇಕು, ಪ್ರಯಾಣಿಕರು ಮಾತಾಡೋದನ್ನು ಬರೀಬೇಕು. ಮೊದಲು ನೋಡಿ, ಕಂಡಕ್ಟರ್ ಟಿಕೆಟ್ ಟಿಕೆಟ್ ಅಂತ ಬರ್ತಾರೆ ಅಲ್ವಾ. ಪ್ರಯಾಣಿಕ, ಒಂದು ಟಿಕೆಟ್ ಕೊಡಿ. ಕಂಡಕ್ಟರ್, ಯಾವ ಊರಿಗೆ ಅಂತ ಕೇಳ್ತಾರೆ. ಪ್ರಯಾಣಿಕ, ಹರಿಹರಕ್ಕೆ ಒಂದು ಟಿಕೆಟ್ ಕೊಡಿ. ಕಂಡಕ್ಟರ್, ಒಂದು ನೂರ ಹದಿನೈದು ರೂಪಾಯಿ ಕೊಡಿ ಅಂತ ಕೇಳ್ತಾರೆ. ಪ್ರಯಾಣಿಕ, ಸರಿ ಹಣ ತೆಗೆದುಕೊಳ್ಳಿ ಅಂತ ಹೇಳಿ ಹಣ ಕೊಟ್ಟು ಟಿಕೆಟ್ ಪಡ್ಕೊಳ್ತಾರೆ. ಕರೆಕ್ಟ್ ಅಲ್ವಾ? ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಯಾರು ಯಾವ ಮಾತನ್ನು ಹೇಳಿರಬಹುದು, ಗೆರೆ ಎಳೆದು ಹೊಂದಿಸು ಅಂತ ಇದೆ. ಮೊದಲನೇದಾಗಿ ಶಿಕ್ಷಕ ಏನು ಹೇಳ್ತಾರೆ? ಈ ಪಾಠ ಓದಿಕೊಂಡು ಬನ್ನಿ ಅಂತ ಶಿಕ್ಷಕರು ಹೇಳ್ತಾರೆ. ನೆಕ್ಸ್ಟ್ ದರ್ಜಿ, ದರ್ಜಿ ಏನು ಹೇಳ್ತಾರೆ? ನಿನಗೆ ಅಂಗಿ ಹೊಲಿಯಲು ಎರಡು ಮೀಟರ್ ಬಟ್ಟೆ ಬೇಕು ಅಂತ ಹೇಳ್ತಾರೆ. ಆಮೇಲೆ ರೈತ, ಹೊಲಕ್ಕೆ ಮಧ್ಯಾಹ್ನ ರ ಮಧ್ಯಾಹ್ನ ಬುತ್ತಿ ತಾ ಅಂತ ಹೇಳ್ತಾನೆ ರೈತ ಅಲ್ವಾ. ಭಿಕ್ಷುಕ, ಅಮ್ಮ ಭಿಕ್ಷೆ ನೀಡಿ ಅಂತ ಯಾರು ಹೇಳ್ತಾರೆ? ಭಿಕ್ಷುಕ ಹೇಳ್ತಾನೆ. ಹೂವಾಡಗೀತೆ ಏನು ಹೇಳ್ತಾರೆ? ಮಾರಿಗೆ ಹತ್ತು ರೂಪಾಯಿ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಇದರಲ್ಲಿ ಏನು ನೀವು ಕಲ್ತಿದ್ದೀರಾ ಅಂತಂದರೆ, ತರಗತಿಯಲ್ಲಿನ ಎಲ್ಲ ಮಕ್ಕಳು ಸೇರಿ ಶಿಕ್ಷಕರ ಸಹಾಯದಲ್ಲಿ ಅಂತ್ಯಾಕ್ಷರಿ, ಹಾಡು, ಪದ, ಹೆಸರು ಇತ್ಯಾದಿಗಳನ್ನು ಆಟ ಆಡಿ ಅಂತ ಕೊಟ್ಟಿದ್ದಾರೆ. ನಿಮ್ಗದು ಚಟುವಟಿಕೆ ಮಕ್ಕಳ. ಚಟು ಚಟುವಟಿಕೆ ಅಂದರೆ ಆಕ್ಟಿವಿಟಿ. ನಿಮ್ಮ ತರಗತಿಯಲ್ಲಿ ಶಿಕ್ಷಕರಿರೋ ಇರುವಂತಹ ಸಮಯದಲ್ಲಿ ಇದನ್ನು ಆಕ್ಟಿವಿಟಿ ನೀವು ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ನೀನೀಗ ಪರಿಚಿ ಅಪರಿಚಿತ ಸನ್ನಿವೇಶಗಳಲ್ಲಿನ ಸಂಭಾಷಣೆ ಮತ್ತು ಸಂವಾದಗಳನ್ನು ಆಲಿಸಿ ಅರ್ಥ ಮಾಡಿಕೊಳ್ಳ ಬಲ್ಲೆಯಲ್ಲವೇ? ಓಕೆ, ಅಂದರೆ ಇವಾಗ ಎಲ್ಲೇನು ಚಿತ್ರ ಕೊಟ್ಟಿದ್ರು, ಕಂಡಕ್ಟರು ಮತ್ತು ಪ್ರಯಾಣಿಕರು ಹಾಗೆ ವೈದ್ಯರು ಇದೆಲ್ಲ ಏನು ಚಿತ್ರ ಕೊಟ್ಟಿದ್ದಾರೆ, ಅಲ್ಲಿ ಏನು ನಡೀತಾ ಇದೆ ಅನ್ನೋ ಅಂತ ಒಂದು ಐಡಿಯಾ ನಿಮಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಈ ಚಿತ್ ಈ ಪಾಠದ ಮುಖಾಂತರ ನೀವು ಅದನ್ನು ಕಲ್ತಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ಮಕ್ಕಳ. ಕಲ್ತಿದ್ದೀರಲ್ವ ಎಲ್ರೂ? ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸಿ. ಓಕೆ.
ಮಕ್ಕಳ, ಇಲ್ಲಿಗೆ ನಾಲ್ಕನೇ ತರಗತಿಯ ಪ್ರವಾಸ ಹೋಗೋಣ ಪಾಠದ ಎಲ್ಲ ಪ್ರಶ್ನೋತ್ತರಗಳು, ಮ್ಯಾಚ್ the following activities, ಭಾಷಾ ಚಟುವಟಿಕೆ ಎಲ್ಲವೂ ಸಹ ಆಗಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವೀಡಿಯೋಗಳನ್ನ ನೋಡ್ತಾ ನಮಗೆ ಪ್ರೋತ್ಸಾಹ ನೀಡಿ ಮಕ್ಕಳ. ಇಷ್ಟೇ ಅಲ್ದಿರ ನಮ್ಮ ಚಾನೆಲ್ನಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಸಹ ಅಪ್ಲೋಡ್ ಆಗಿದೆ. ನಿಮಗೆ ಯಾವ ಕ್ಲಾಸಿಂದ ಬೇಕು ಅಂತ ಸೆಲೆಕ್ಟ್ ಮಾಡಿ ಪ್ಲೇಲಿಸ್ಟಲ್ಲಿ ನೀವು ಆ ವಿಡಿಯೋನ ರೆಫರ್ ಮಾಡ್ಕೋಬೋದು ಮಕ್ಕಳ. Thank you thank you for watching. Bye bye.